ಗೌರಿ ತರಕ್ಕೆ
ಜೋರಾಗಿ ಹೇಳ್ಬೇಕು, ಕೇಳಿಸಲ್ಲ.
ನೆಕ್ಸ್ಟ್ ಟೈಮ್ ಬಾಸ್ತಿ ಗೌರಿ ಹಬ್ಬಕ್ಕೆ.
ಏನಂದ್ರೆ ಗೌರಿ ಹೆಂಗ್ ತರ್ತಂತ ನೋಡಕ್ ಬಂದಿದ್ದೀವಿ.
ಸೂಪರ್.
ಆಮೇಲೆ ಮಳೆ ಬರ್ತಿದೆಯಲ್ಲ, ಇಲ್ಲ ನಿಮಗೆ ಗೌರಿ ಹಬ್ಬ ಅಂದ್ರೆ ನೆನಪಾಗೋದು?
ನೆನಪಾಗೋದಂದ್ರೆ ತವ್ರ ಮನೆ.
ಇದು ವೆಜ್ಜಾ ನಾನ್ ವೆಜ್ಜಾ? Veg, non veg. ಮತ್ತೆ
ಇದು ಪಾಪ ಗಂಡ್ ಮಕ್ಳಿಗೆ ಹಂಗಾರೆ ಬೇಜಾರಾಗುವಂತ ಹಬ್ಬ ಅನ್ಸುತ್ತೆ.
ಹ್ಮ್
ಸರ್ವ ಮಂಗಳ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ.
ಹೇಳ ಮಮ್ಮಿ, ಅದು ಇಲ್ಲ, ಇದು ಕಟ್ಟಾಗುತ್ತೆ.
ಯಾಕೆ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ರಾಜ್ ಕವನ ಜಿವೈ. ಮೊದಲನೇದಾಗಿ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಂದಂದರೆ ಇವತ್ತಿನ ಈ ಗೌರಿ ಹಬ್ಬದಿಂದನೇ ನಮ್ಮ ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯುವ ಕೀರ್ತಿ ವಿತ್ ರಾಜ್ ಕವನ ಅಂತ. ಫ್ರೆಂಡ್ಸ್, ಇಷ್ಟು ದಿನ ನಮಗೆ ಯಾವ ರೀತಿ ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಯಾವ ಥರ ನಮಗೆ ಸಪೋರ್ಟ್ ಮಾಡ್ತಾ ಬಂದ್ರಿ, ಅದೇ ರೀತಿಯೇ ಈ ಯೂಟ್ಯೂಬ್ ಚಾನಲಲ್ಲೂ ಕೂಡ ನಮಗೆ ಸಪೋರ್ಟ್ ಮಾಡಿ ತುಂಬ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ, ಮೊದಲನೇದಾಗಿ ಇವತ್ತು ನಮ್ಮ ಕೊಡಕಣಿ ಗ್ರಾಮದಲ್ಲಿ ಗೌರಿ ಹಬ್ಬವನ್ನು ಯಾವ ಥರ ಆಚರಿಸ್ತಿದ್ದಾರೆ ನಮ್ಮ ಊರಿನ ಜನ ಅಂತ ನಿಮಗೆ ಒಂದು ವಿಡಿಯೋನ ತೋರಿಸ್ತೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಬನ್ನಿ.
ಮಮ್ಮಿ ಅವಳಿಗೆ ಅಮ್ಮ ಆಕಿ ಹೇಳ್ಕೊಡ.
ಹ್ಞೂ ಹ್ಞೂ
ಅಲ್ಲಿ ವಿಡಿಯೋ ಫ್ರೆಂಡ್ಸ್, ನಂಗಂತೂ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ, ಎಲ್ಲ ದೊಡ್ಡಮ್ಮ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹ್ಞೂ
ನಮ್ಮ ದೊಡ್ಡಮ್ಮ ಇವರು.
ಹ್ಞೂ
ದೊಡ್ಡಮ್ಮ ಯಾಕೆ ಫಸ್ಟ್ ಕಲ್ಲು ಹರಿಸ್ಕೊತಿದ್ದಾರೆ ಯಾಕೆಂತ ಅವರೇ ಹೇಳ್ತಾರೆ, ಜೋರಾಗಿ ಹೇಳ್ತಾರೆ.
ಹೇಳ ಮಮ್ಮಿ, ಅದು ಇಲ್ಲ, ಇದು ಕಟ್ಟಾಗುತ್ತೆ. ಏ ಸಂಪ್ರದಾಯ ಅನ್ನ ಮಮ್ಮಿ, ಸಂಪ್ರದಾಯ ಅನ್ನ,
ಯಾಕೆಂದ್ರೆ
ನಮ್ಮ ಹೊಸ ಮಾಡೋದು
ಸಂಪ್ರದಾಯಕವಾಗಿ ಐದು ಕಾಳು ಹಾಕ
ಬನ್ನಿ ಹಾಕ್ರಿ, ನಾನು ಮಾತು ಹೇಳ್ತೀನಿ.
ಹಾಂ
ನಿಮಗೆ ಆಲ್ರೆಡಿ ಇಬ್ರು ಹೆಣ್ಮಕ್ಳು, ಮತ್ತೆ ಗೌರಿನ ಸೇರಿ ಇವತ್ತು ಮೂರು ಜನ ಹೆಣ್ಮಕ್ಳು ಅನ್ನೋ ಥರ ಅವ್ರನ್ನ ತಂದು ಮಾಡೋದು.
ಐದು ವಿಳ್ಯದೆಲೆ ಹಾಕ್ಬೇಕು ಹೇಳ ಮಮ್ಮಿ.
ಹಾಂ
ಅಕ್ಕ
ಹಾಂ ಹಾಂ
ವಿಳದಲ್ಲಿ ಯಾಕೆ ಇಟ್ರು ಅಂತ ಹೇಳ್ರಿ ದೊಡ್ಡಮ್ಮ
ಐದು ವಿಳ್ಯದೆಲೆ ಇಡ್ತಾರೆ.
ಹ್ಞೂ
ನಮ್ಮ ಹಿಂದೂ ಧರ್ಮ ಸಂಪ್ರದಾಯ ಪ್ರಕಾರ ಪೂಜೆ ಮಾಡೋದನ್ನ ಈ ಅಡಿಕೆಯಲ್ಲಿ ಫಸ್ಟ್ ಇಡ್ತಾರೆ, ಆಮೇಲೆ ಬಾಳೆ ಬಾಳೆಹಣ್ಣನ್ನು ಇಡ್ತಾರೆ.
ಜೋರಾಗಿ. ಹಾ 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 ಹಂಗೆ ಬಾಳೆಹಣ್ಣು ವಿಳೆದೆಲೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಂಪಲ್ಸರಿ ಅದು ಪೂಜೆಗೆ ಇರಲೇಬೇಕು, ಅದು ಸಂಪ್ರದಾಯ ಅನ್ನೋದು. ಮತ್ತೆ ಬಾಳೆಕಾಯಿ ಹೂವನ್ನೆಲ್ಲ ಇಟ್ಟು
ಯಾವ ಹೂವು ಇಟ್ಟಿದ್ದಾರೆ ಅದು?
ಬೇರೆದ್ದು ಹೂವು ಅಂತ ಹೇಳ್ತಾರೆ.
ಬೇರೆ
ಹಾಂ
ಗೌರಿ ಪೂಜೆ ಮಾಡೋ ಮೊದಲು
ಇದು ಮುಂಚೆ ಅಂತ ತುಂಬಾ ಜಾಸ್ತಿ ಇರ್ತಿತ್ತು, ಇವಾಗ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಾಂದ್ರೆ ಇಲ್ಲೆಲ್ಲ ಅದೇ ಕಾಣ್ತಿರ್ತಿತ್ತು ಅಷ್ಟು, ಮೀನ್ಸ್ ಬಿಟ್ಟಿದ್ದು ತಗೊಂಡು ಹಂಗೆ ಆ ಥರ ಅಷ್ಟೇ.
ಹಾಂ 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 ಹ್ಞೂ ಹ್ಞೂ
ಇಲ್ಲಿ ಬೆಳಿತಿರಲ್ಲ ಶುಂಠಿ ಹಾಕ್ಲ ಜಾಸ್ತಿ ಬೆಳೆಯೋದು ಅದನ್ನ.
ಗೌರಿ ಪೂಜೆ ಮಾಡೋ ಮೊದಲು ವಿಘ್ನೇಶ್ವರ ಪೂಜೆ ಮಾಡಬೇಕು.
ಆಮೇಲೆ ಇದು ಬರೋಣ ಹತ್ರ ಬಾ. ಇದು
ವಿಘ್ನೇಶ್ವರ ಅವರು ವಿಘ್ನೇಶ್ವರನಾ?
ಇದು ಐದು ಇದನ್ನ ಹಿಡಿಬೇಕಾ?
ಐದೆಡೆ.
ಐದೆಡೆ ಅಂತ. ಹ್ಮ್ ಹೆಸರು ಕಾಳು ಇದನ್ನೆಲ್ಲ ನೆನ್ಸಿಟ್ಟಿರೋದು.
ಗೌರಿ ಹಬ್ಬ ಅಂದ ತಕ್ಷಣ ಅಮ್ಮ ನೆನಪಾಗೋದೇನು ನಿಮಗೆ?
ಹೆಣ್ಮಕ್ಳು ಮನೆಗೆ ಬರ್ತಾರೆ.
ಹೆಣ್ಮಕ್ಳು ಮನೆಗೆ ಬರ್ತಾರೆ, ಅದೇ
ಅದೇ ಖುಷಿ.
ಹೆಣ್ಮಕ್ಳಿಗೆ ಆಲ್ರೆಡಿ ಇಬ್ರು ಮನೆಗೆ ಬಂದಾರೆ ಈಗ.
ಹೆಣ್ಣು ಮಕ್ಳು
ಚೆನ್ನಾಗಿ ಹೊಡಿಯ.
ಇಬ್ರು ಮನೆಗೆ ಬಂದಾರೆ.
ಇಬ್ರು ಮನೆ ಬಂದರೆ ಅದೇ ಖುಷಿ ಅವರಿಗೆ. ಮತ್ತೆ ಅಣ್ಣ ಬಂದಿದ್ರಲ್ಲ?
ಅಣ್ಣ ಶನಿವಾರ ಬರ್ತಾರೆ.
ಬಂದಿಲ್ಲ. ಇದು ಪಾಪ ಗಂಡ್ ಮಕ್ಳಿಗೆ ಹಂಗಾರೆ ಬೇಜಾರಾಗುವಂತ ಹಬ್ಬ ಅನ್ಸುತ್ತೆ, because ಅವ್ರು ಬಂದಿಲ್ಲ. ಆಮೇಲೆ ಇರೋ ಹೆಂಡ್ತಿರೆಲ್ಲ ತವ್ರ ಮನೆಗೆ ಹೋಗ್ತಾರೆ ಅನ್ನೋದೊಂದು.
ಓ, ತವ್ರ ಮನೆ ಹೋಗ್ತಾರನ್ನ ಬೇಜಾರ?
ಹಾ, ಏನಾದ್ರು ಸಾಂಗ್ ಹೇಳ್ತೀರಾ ನೀವು? ಪೂಜೆ ಮಾಡ್ಬೇಕು ಒಂದು ಶ್ಲೋಕ.
ಮನೆಗೆ ಅಷ್ಟೇ ಹೇಳೋದು.
ಅದು ವಿಡಿಯೋಕ್ಕೆ ತುಂಬಾ ನಾಚ್ತಾರೆ, ಅದಕ್ಕೋಸ್ಕರ ಹೇಳಿ.
ನೀನೇ ಒಂದು ಹಾಡು ಹೇಳ್ಬಿಡು ಅಷ್ಟೊತ್ತಿಗೆ.
ಹ್ಮ್ ಅದೇ ಹೇಳ.
ಬೇಡ ಬೇಡ.
ಹ್ಞೂ,
ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ಶ್ರೀ ನಾರಾಯಣಿ ನಮಸ್ತುತೆ. ಎಲ್ಲರಿಗೂ ಒಳ್ಳೇದು ಮಾಡು ಅಷ್ಟೇ ಕೇಳೋದು. ಫ್ರೆಂಡ್ಸ್, ಇದು ನಮ್ದು ಊರ್ ಕೆರೆ ನೋಡ್ರಿ. ಇಲ್ಲಿ ಒಂದ್ ಸ್ವಲ್ಪ ಇವತ್ತಿಲ್ಲೆಲ್ಲ ಪೂಜೆ ಮಾಡಿ ಸ್ವಲ್ಪ ಇದು ಅನಿಸ್ತಾ ಇದೆ ಅಷ್ಟೇ, ಗಲೀಜ್ ಅನಿಸ್ತಾ ಇದೆ.
ಏನು ಅನಿಸ್ತಿದೆ?
ಬಳೆ ಎಲ್ಲ
ಗಲೀಜೇನಿಲ್ಲ, ತುಂಬ ಚೆನ್ನಾಗಿ ಕಾಣ್ತಿದೆ.
ಎಲೆಗಳೆಲ್ಲ ಇರೋದ್ರಿಂದ ಬಿಟ್ಟರೆ ಫುಲ್ ನೀಟಾಗಿರುತ್ತದು, ಚೆನ್ನಾಗಿತ್ತು. ಚಿಕ್ಕವರಿದ್ದಾಗ ತುಂಬಾ ಬರ್ತಿದ್ವಿ ಇಲ್ಲೆಲ್ಲ.
ಹ್ಞೂ
ಮೀನ್ ಹಿಡಿತಾರೆ, ಕೆರೆಬೇಟೆ ಮಾಡ್ತಾರೆ ಇಲ್ಲಿ, ಚೆನ್ನಾಗಿರುತ್ತೆ ಒಂಥರ.
ಹ್ಞೂ
ಆದ್ರೆ ನಮ್ಮೂರು ಒಂಥರ ನಾವು ಹೊರಗಿರೋದಕ್ಕೆ ಸೊ ತುಂಬಾ ಮಿಸ್ ಮಾಡ್ತೀವಿ ಇಲ್ಲಿ ಎಂಜಾಯ್ಮೆಂಟ್. ಚಿಕ್ಕವರಿದ್ದಾಗ ತುಂಬಾ ಇಲ್ಲೆಲ್ಲ ಆಟ ಆಡಕ್ ಬರ್ತಿದ್ವಿ.
ಹ್ಞೂ ಈಜೆ ನೋಡಕ್ಕೆ ಬರ್ತೀನಿ ತಾನೆ?
ಈಜ್ ಹೊಡಿಯೋದು ನೀರಂದ್ರೆ ನಾನು ಇವತ್ತು ವಿಡಿಯೋಕ್ಕಾಗಿ ಇಷ್ಟು ಹಿಡಿದಿರೋದು, ನಿಜ ನೀರಂದ್ರೇನೆ ಆಗಲ್ಲ.
ಹ್ಞೂ
ಬರೀ ಯೂನಿವರ್ಸಿಟಿಲಿ ಇರ್ತಾ ಡ್ಯಾಮ್ ನೋಡಕ್ ಹೋಗಿಲ್ಲ ನಾನು, because ನಂಗೆ ನೀರಂದ್ರೇನೆ ಆಗಲ್ಲ. ಅದಕ್ಕಾಗಿ ಇವತ್ತು ಅಣ್ಣ ಇದ್ದಾನೆ ಹೆಂಗಿದ್ರು ಧೈರ್ಯ, ಅದಕ್ಕಾಗಿ ಹೇಳಿದ್ದೀನಿ ಇಷ್ಟು.
ಹ್ಞೂ
ಆದ್ರೆ ಇವತ್ತು ಫ್ರೆಂಡ್ಸ್ ಎಷ್ಟು ಖುಷಿ ಇರುತ್ತೆ ಮನೆ ಗೌರಿ ಬರುವಾಗ. ಹಂಗೆ ಐದ್ ದಿವಸ ಆದ್ಮೇಲೆ ಏನ್ ಬಿಡುವಾಗಿರುತ್ತಲ್ಲ, ಕೆಲವೊಂದು ಹಿಂದಂತೂ ನಾನು ನೋಡಿದೀನಿ ಹತ್ಕೊಂತ ಬಿಡ್ತಿದ್ರು,
ದುಕಾನ್ ಇರುತ್ತೆ.
ಹ್ಞೂ ಈಗ ಊದಿನ ಕಡ್ಡಿ ಪ್ಯಾಕೆಟ್ ಏನೋ ಬಿಚ್ಚಿದ್ರು, ಏನದು?
ಹತ್ಕೊಂತ ಬಿಡ್ತಿದ್ರು, ಅಷ್ಟು ಸೆಂಟಿಮೆಂಟ್ ಇರುತ್ತೆ ಇಲ್ಲಿ.
ಏನೇನು?
ಇದು ನಿಮಗೆಲ್ಲ ಆಲ್ಮೋಸ್ಟ್ ನೋಡಿರ್ತೀರ,
ಹಾಂ, ಕಟ್ ಸಾಮಾನು ಅಂತನಾ?
ಕಟ್ ಸಾಮಾನು.
ಕಟ್ ಸಾಮಾನ್ ಅಂತ, ಕಟ್ ಸಾಮಾನ್ ಅಂತ ಕುಂಕುಮ, ಬಳೆ, ಆಮೇಲೆ ಉದ್ದಿನ ಕಡ್ಡೆ ಕಟ್ಟಿರ್ತಾರೆ ಅದನ್ನ, ಅರಿಶಿನ ಕುಂಕುಮನ, ತಾಳೆಗರಿ, ಈ ತರದ್ದೆಲ್ಲ.
ಹಾಂ ಹ್ಞೂ ಅದ್ರಲ್ಲಿ ಏನೇನೋ ಕುಂಕುಮ. ಹಾಂ
ಆದ್ರೆ ಒಂದು ಎಲ್ಲಾ ಸಂಪ್ರದಾಯಗಳನ್ನು ಮಾಡ್ತಾರೆ ಅಂದ್ರೆ ಅದನ್ನ ಸುಮ್ನೆ ಮಾಡಿರಲ್ಲ, ಏನಾದ್ರೂ ಒಂದು ರೀಸನ್ ಇದ್ದೇ ಇರುತ್ತೆ. ಅವೆಲ್ಲ ನಮಗೆ ತಲೆ ಹೆಂಗ ತಿಳಿಸ್ಕೊಂತ ಬಂದಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ನೋದೊಂದಷ್ಟೇ. ಯಾಕೆಂದ್ರೆ ಯಾಕೆ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಿದ್ರೆ, ಅದರಿಂದ ಏನು ಯೂಸ್ ಅನ್ನೋದು ನಮಗೆ ಗೊತ್ತಿದ್ರೆ ನಾವು ಪಕ್ಕದನ್ನ ಸಂಪ್ರದಾಯ ನಾವು ಬಿಡೋದೇ ಇಲ್ಲ, ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀವಿ. ಸೊ ಹಾಗಾಗಿ ಹಿರಿಯರು ತಮ್ಮ ತಮ್ಮ ಮಕ್ಕಳಿಗೆ, ತಮ್ಮ ಮುಂದಿನ ಪೀಳಿಗೆಗೆ ಅವುಗಳನ್ನ ತಿಳಿಸ್ತಾ ಹೋಗ್ಬೇಕು ಅನ್ನೋದೊಂದು ರಿಕ್ವೆಸ್ಟ್ ಈ ವಿಡಿಯೋದಿಂದ.
ಎಲ್ರಿಗೂ ಒಳ್ಳೇದು ಮಾಡು ಗೌರಮ್ಮ.
ಸರಿ, ಇದೇನು ವಿಶೇಷತೆ ಹೇಳ್ಬೇಕು.
ಇದು ಏನು ವಿಶೇಷತೆ ಮಮ್ಮಿ? ಇದೇನು ವಿಶೇಷತೆ ಮಮ್ಮಿ? ಹೌದು, ಕೆರೆಗೆ ಬಿಡೋದು ಒಂದು ಗಂಗಾ ಮಾತೆ ಪೂಜೆ ಮಾಡಿದ್ವಿ ಏನು? ಹಾ, ಕರೆಕ್ಟ್.
ಬಿಟ್ಟು ಬಂದು ಎಲೆ ಮೇಲೆ ಬೀಳುತ್ತೆ.
ಹ್ಮ್ ಅಲ್ಲ.
ಫ್ರೆಂಡ್ಸ್, ಇದು
ನಾವು.
ಗೌರಿ ಹಬ್ಬ ಮಾಡ್ತೀವಲ್ವಾ, ಎಷ್ಟು ದಿನ ಗೌರಿನ ಮನೇಲಿ ಇಡ್ತಾರೆ ಮತ್ತೆ ಏನ್ ಸ್ಪೆಷಲ್ ಮಾಡ್ತಾರೆ?
ಐದು ದಿವಸ ಇಡ್ತಾರೆ.
ಐದ್ ದಿವಸ. ಓಕೆ, ಏನೇನ್ ಸ್ಪೆಷಲ್?
ಐದ್ ಐದು ದಿವಸ ಸ್ಪೆಷಲ್ ಏನಂದ್ರೆ ಹದಿನೈದು ದಿವಸ ದೋಸೆ ಆಯ್ತಾ.
ಹಾ
ಆಮೇಲೆ ಮಾರನೇ ದಿವಸ ಹೋಳಿಗೆ, ನಾಳೆ ಗಣಪತಿ ತರದಲ್ವಾ, ಮತ್ತೆ ಪಂಚಕಜ್ಜಾಯ, ಹೋಳಿಗೆ ಪಂಚಕಜ್ಜಾಯ ಎಲ್ಲ ಮಾಡ್ತಾರೆ. ಆಮೇಲೆ ಮತ್ತೆ ಮಾರನೇ ದಿವಸ ಮತ್ತೆ ಇನ್ನೊಂದು ಏನಾದ್ರು ಸ್ವೀಟ್ ಮಾಡ್ತಾರೆ. ಆಮೇಲೆ ದಿನನಿತ್ಯ ಬೆಳಗ್ಗೆ ಸಂಜೆ ನಾವು ಊಟ ಮಾಡೋದ್ರೊಳಗೇನೆ ಗೌರಿಗೆ ನೈವೇದ್ಯ ಮಾಡಿ, ಆಮೇಲೆ ನಾವು ಏನೇ ಕುಡಿದು ಒಂದು ಚಾ ಕುಡಿದ್ರು ಅದಕ್ಕೆ ನೈವೇದ್ಯ ಮಾಡಿ ನಾವು ಪ್ರತಿಯೊಂದನ್ನು
ಒಟ್ಟು ಮನೆ ಹೆಣ್ಮಕ್ಳು ಹೇಗ್ ಮನೆಗೆ ಬಂದಾಗ ಯಾವ ತರ ಅವ್ರಿಗೆ ಟ್ರೀಟ್ ಮಾಡ್ತೀವಿ ಆ ತರ ಗೌರಿ
ಈ ತರ ಉಪಚಾರ ಮಾಡ್ತೀವಿ. ಆ ತರನೇ ಗೌರಿನ ಮನೆ ಹೆಣ್ಣು
ಐದು ದಿವಸ ಉಪಚಾರ ಮಾಡ್ತಾರೆ.
ಗೌರಿ ಮನೆಗೆ ಹೋದ ತಕ್ಷಣ ಎಣ್ಣೆ ಎಲ್ಲ ಹಾಕೋದು.
ಈಗ ಫಸ್ಟ್ ಗೌರಿಗೆ ಮನೆ ಹೋದ ತಕ್ಷಣ ತಲೆ ಮೇಲೆ ಎಣ್ಣೆ, ತಲೆಗೆ ಎಣ್ಣೆ ಹಚ್ಚಿ ಆಮೇಲೆ ಅದನ್ನ ಹಾ ಆಮೇಲೆ ಎತ್ತಿ ಇಟ್ಟು ಮತ್ತೆ ಆಮೇಲೆ ಮತ್ತೊಂದ್ಸತಿ ಪೂಜೆ ಮಾಡಿ ರಾತ್ರಿ ಮತ್ತೆ ಈಗ ಮಾಡಿರೋ ಅಡುಗೆ ನೈವೇದ್ಯ ಮಾಡಿ
ಹಾ, ಮನೆ ಮಗಳಿದ್ದಂಗೆ ಒಟ್ಟು ಎಲ್ಲಾ ತರ ಟ್ರೀಟ್ ಮಾಡ್ತಾರೆ.
ಒಟ್ಟಲ್ಲಿ ಗೌರಿನ ಎಷ್ಟು ದಿನ ಇಡ್ತೀರಾ ನಿಮ್ಮ ಮನೇಲಿ?
ಒಟ್ಟೆಲ್ಲ ಐದು ದಿವಸ.
ಐದು ದಿವಸ. ಐದು ದಿವಸನೂ ಡೈಲಿ ಬೆಳ ಬೆಳಗ್ಗೆ ಸ್ಪೆಷಲ್ ಸ್ಪೆಷಲ್ ಇದಿರುತ್ತೆ.
ಹಾ ಹಾ ಹಾ
ಇದು ವೆಜ್ಜಾ ನಾನ್ ವೆಜ್ಜಾ?
ಏ veg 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 veg
Veg, non veg. ಮತ್ತು ಲಾಸ್ಟಿನ ದಿವಸ ಬಿಡೋ ಟೈಮಲ್ಲಿ ನಾನ್ ವೆಜ್ ಮಾಡ್ತಾರೆ ಅಂತಾರಲ್ಲ?
non veg ನಮ್ಮ ಮನೇಲಿ ತಿನ್ನಕ್ ಮಾಡ್ಕೊಳ್ಳೋದು
ಜನ ತಿನ್ನಕ್ಕೋಸ್ಕರ ಮಾಡ್ಕೊಳೋದು.
ಹಾಂ, ಅವ್ರದ್ದು ನೈವೇದ್ಯ ಮಾಡಲ್ಲ ಬಿಟ್ಟು ಬಂದಮೇಲೆ.
ನೈವೇದ್ಯ. ಹಾ, ಆದ್ರೆ ದೇವ್ರಿಗೆ ನೈವೇದ್ಯ ಮಾತ್ರ ಎಲ್ಲ ವೆಜ್ಜನೇ, ಸ್ವೀಟ್
ಹಾಂ, ವೆಜ್ ಸ್ವೀಟ್ ಸ್ವೀಟೇ ಮಾಡೋದು. ಓಕೆ.
ದೊಡ್ಡಮ್ಮ ಏನೇನ್ ಮಾಡ್ತೀರಾ ಅಡುಗೆ ಇವತ್ತು?
ಇವತ್ತು ಹಾಲುಗ್ಗಿ, ಅವರೆಕಾಳು ಪಲ್ಯ, ಮತ್ತೆ ಕೋಸಂಬರಿ ಮಾಡ್ತೇವೆ.
ಹಾ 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 ಜೋರಾಗಿ. ಹಾ, ಹಾಲುಗ್ಗಿ,
ಅನ್ನ ಮಾಡ್ತೇವೆ ರೀ,
ಹಾಂ
ಕೋಸಂಬರಿ, ಅನ್ನ ಎಲ್ಲ ಮಾಡ್ತಾರೆ.
ಅನ್ನ ಮಾಡ್ತೇವೆ
ಅಂದ್ರೆ ಅವರು ಇವತ್ತೇ ತಂದು ಬಿಡೋರಾದ್ರೆ ಜಾಸ್ತಿ ವೆರೈಟೀಸ್ ಮಾಡ್ತಾರೆ ಒಂದೇ
ಹಾಂ
ಮಾಡ್ತೀವಿ.
ದಿವಸದಲ್ಲೇ.
ಹಾಂ
ಬಟ್ ಅವ್ರು ಇನ್ನೂ ಐದು ದಿವಸ ಇಟ್ಕೊಳೋದಕ್ಕಾಗಿ ದಿವಸ
ಐದು ದಿವಸ ಇಟ್ಕೊಂಡಾರಲ್ಲ ಒಂದ
ಹಾಂ
ಒಂದೊಂದೇ ಒಂದೊಂದೇ ವೆರೈಟೀಸ್ ಮಾಡ್ತಾ ಹೋಗ್ತಾರೆ.
ಒಂದೊಂದೇ ಥರ ಮಾಡ್ತೇವೆ.
ಹಾಂ
ಅಲ್ಲ ದೊಡ್ಡಮ್ಮ, ಏನಂತ ಬೇಡ್ಕೊಂಡ್ರಿ?
ಇವತ್ತು ಒಳ್ಳೆಯ ಬರಲಿ, ಅವನೊಂದು ಮದುವೆ ಆಗ್ಲಿ,
ಇನ್ನೂ ಲೇಟ್ ಐತೆ ದೊಡ್ಡಮ್ಮ.
ಮದುವೆ ಆಗ್ಲಿ ಅಂತ ಕೇಳ್ಕಿದ್ದೇನೆ.
ಹಾಂ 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 ಇವ್ರ ಕೈಗೆ ಒಂದು ಎರಡು ಮಾತಾಡ್ಸ್ಪಟ್ನೆ.
ಹೌದಾ? Thank you thank you. ಎಲ್ಲ ಹೆಣ್ಮಕ್ಳು ಗೌರಿ ತರಕ್ ಬರ್ತಾರೆ, ನಿಮ್ದಿಲ್ಲಿ ವರ್ಕ್?
ವರ್ಕ್ ಏನಂದ್ರೆ ಗೌರಿ ಹೆಂಗ್ ತರ್ತಂತ ನೋಡಕ್ ಬಂದಿದ್ದೀವಿ.
ಸೂಪರ್.
ಆಮೇಲೆ ಮಳೆ ಬರ್ತಿದ್ದಿಲ್ಲ, ಸೊ ಛತ್ರಿ ಹಿಡಿಯೋದು ಅವರು ಹೆಣ್ಮಕ್ಳ ಮೇಲೆ ಅಷ್ಟೇ ಕೇರ್ ಇದಾರೆ,
ಹಾಂ, ಹೌದಾ? ಮುಂದಿನ ಪೀಳಿಗೆಗೆ ಮಕ್ಕಳಿಗೆಲ್ಲ ಕಲ್ಸ್ಬೇಕು, ತೋರಿಸ್ಬೇಕಲ್ಲ.
ಕಲಿಸ್ಬೇಕಲ್ಲ ಅದೊಂದು. ಹಾ, ಅದೇ.
ಇಲ್ಲ, ನಿಮಗೆ ಗೌರಿ ಹಬ್ಬ ಅಂದ್ರೆ ನೆನಪಾಗೋದು?
ನೆನಪಾಗೋದಂದ್ರೆ ತವ್ರ ಮನೆ.
ತವ್ರ ಮನೆ.
ಅಯ್ಯೋ ಅದು ನಿಜನೇ, ಹೌದು.
ಹಾಂ,
ಹಾ
ಅದ ಅದ ಹಳೆ ಎಲ್ಲ ಸ್ಟೋರಿ ಎಲ್ಲ ನೆನಪಾಗ್ತಾವು.
ಅಲ್ವಾ?
ಗೌರಿ ಹಬ್ಬ ಅಂದ್ರೆ ಭಾರಿ ಇಷ್ಟ.
ಹೌದಾ?
ಹಾಂ,
ಹಂಗಾರೆ ತುಂಬಾ ಖುಷಿಯಿಂದ ಆಚರಿಸೋ ಹಬ್ಬ ಅಂತ ಆಯ್ತು.
ಖುಷಿಯಿಂದ ಆಚರಿಸೋ ಹಬ್ಬ ಇದು.
ತುಂಬಾ ಜೋರ್ ಮಳೆ ಬರ್ತಾ ಇದೆ, ಆದ್ರೂ ಪೆಟ್ಲು ಗಿಟ್ಲೆಲ್ಲ ಇಲ್ಲ ಅಲ್ವಾ? ಮಿಸ್ ಮಾಡ್ತಿದ್ರ ಅದನ್ನೆಲ್ಲ.
ಅದ ಅದ ಮಿಸ್ ಆಕತಿ ಮತ್ತೆ ಈಗೆಲ್ಲ ಅದು.
ಹಾ, ಅದೊಂದಿದ್ರೆ ಚೆನ್ನಾಗಿತ್ತು
ಅದ ಅದ ಅದು ಚೆನ್ನಾಗಿತ್ತು ಮತ್ತೆ.
ಅಲ್ವಾ? ಇರ್ಲಿ, thank you so much ಅಮ್ಮ. ಇಲ್ವಾ ಮನೇಲಿ ಮಾಡಿಸ್ಕೊಂಡಿಲ್ವಾ? ಪೆಟ್ಲು ಕಾಳು ಸಿಗ್ಲಿಲ್ವಾ? ಇಂಟ್ರೆಸ್ಟ್ ಇಲ್ವಾ ಅದ್ರ ಬಗ್ಗೆ?
ನಮ್ಮ ಅಜ್ಜ ಮಾಡಿದ್ದ ಬರಲ್ಲ ಹಂಗೆ.
ಹಾ,
ತರ್ನಿಲ್ಲ ಯಾಕೆ ಹೊಡೆಯಲ್ಲ?
ಯಾಕೆ ಹೊಡಿತಾರೆ ಅಂತನಾ ಏನು? ನಿಮ್ ಕ್ಲಾಸ್ ಹುಡುಗಿರು ಬಂದಿಲ್ಲ ಅನ್ನೋದು ಬೇಜಾರಲ್ವಾ ನಿಮಗೆ? ಇಲ್ಲ, ಗೊತ್ತು ನಂಗೆ, ಇವ್ನಾಗ್ಲೇ ಹೇಳ್ತಿದ್ನಲ್ಲ ನಿನ್ನ ಹತ್ರ ಕೇಳಿಸ್ಕೊಂಡೆ ಅಲ್ಲ, ಅವನು ಅದನ್ನೇ ಯೋಚನೆ ಮಾಡ್ತಾನೆ.
ಹೌದಾ?
ಶ್ರುತಿನಾ? ಶ್ರುತಿ ಅಲ್ಲ, ಪಾಪ
ಶ್ರುತಿ ಆಕೆ ಬಂದಿಲ್ಲ ಅಂತ ಬೇಜಾರಾಯ್ತಾ? ಶ್ರುತಿ ಬಂದಿಲ್ಲ ಅಂತ ಬೇಜಾರಾ?
ಪ್ಲೀಸ್ ಶ್ರುತಿ, ನಮ್ ಯೂಟ್ಯೂಬ್ ಚಾನಲ್ ಇಂದ ನಿಂಗೆ ಒಂದು ರಿಕ್ವೆಸ್ಟ್, ನೆಕ್ಸ್ಟ್ ಟೈಮ್ ಗೌರಿ ತರುವಾಗ ದಯಮಾಡಿ ಬಾ. ಅವ್ನ್ ಪೆಟ್ಲಿ ಇದ್ದು ಕೂಡ ತಂದಿಲ್ಲ ಅಂತೆ. Please Shruti, I am request you.
Okay, ಹೇಳು, ನೀನೇ ಹೇಳು ಶ್ರುತಿ ನೆಕ್ಸ್ಟ್ ಟೈಮ್ ಬಾ ಅಂತೆ.
ಅಲ್ಲ ಕೇಳಿ ರಿಕ್ವೆಸ್ಟ್ ಮಾಡೋದು, ಪ್ಲೀಸ್ ಶ್ರುತಿ ಬಾ ನೆಕ್ಸ್ಟ್ ಟೈಮ್.
ಹಾ,
ಶ್ರುತಿ ಪ್ಲೀಸ್ ನೆಕ್ಸ್ಟ್ ಟೈಮ್ ಬಾ.
ಏನಕ್ಕೆ
ಏನಕ್ಕೆ ಗೌರಿ ತರಕ್ಕೆ ಹೇಳು?
ಗೌರಿ ತರಕ್ಕೆ ಅಂತ ಹೇಳು. ಇನ್ನೊಂದ್ಸರಿ ಜೋರಾಗಿ ಹೇಳು, ಜೋರಾಗಿ ಹೇಳ್ಬೇಕು, ಕೇಳಿಸಲಿ.
ಗೌರಿ ತರಕ್ಕೆ
ನೆಕ್ಸ್ಟ್ ಟೈಮ್ ಬಾ ಶ್ರುತಿ ಗೌರಿ ಹಬ್ಬಕ್ಕೆ.
ನಿಜವಾಗ್ಲೂ ಇದು ಹೇಳ್ಕೊಟ್ಟಿದ್ದು ಅಲ್ಲ, ಪ್ರಾಮಿಸ್ ಅವನಾಗೆ ಹೇಳಿರೋದು.
Okay, super super Vasanth.
ಅದು ಯಾವ ಶ್ರುತಿನೋ ಗೊತ್ತಿಲ್ಲ, ದಯಮಾಡಿ ಬಾರಮ್ಮ.
ಅಂದ್ರೆ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸದಾಗಿ ಯಾರು ಮದುವೆ ಆಗ್ತಾರೆ ಅವರು ಗೌರಿ ತರೋ ಸಂಪ್ರದಾಯ. ಇಷ್ಟು ದಿನ ನಾನು ಮದುಮಗಳಾಗಿದ್ದೆ, ನಾನು ತಂದೆ ಎರಡು ವರ್ಷ, ಇವಾಗ ತಂಗಿ ಮದುಮಗಳಾಗಿದ್ದಾಳೆ, ಅವಳು ತರ್ತಾಳೆ.
ಹಾ,
ಇನ್ಮೇಲಿಂದ ಅವಳು ಕಂಟಿನ್ಯೂ ಆಗ್ತಾಳೆ.
ಅವರೇ ಕಂಟಿನ್ಯೂ ಆಗ್ತಾರೆ, ನೀವು ನೀವು ತರ್ಬೋದು.
ಹ್ಮ್ ಕಂಟಿನ್ಯೂ ಆಗ್ತಾರೆ, ತರ್ಬೋದು, ಚೇಂಜ್
ಚೇಂಜ್ ಮಾಡ್ಕೋಬೋದು, ಯಾರು ಮಾಡ್ಕೋ.
ಹಾ, ಒಟ್ಟು ಮದುವೆ ಆದ ಫಸ್ಟ್ ವರ್ಷ ಮಾತ್ರ.
ಮಾಡ್ಕೋಬೋದು. ಬಟ್ ಫಸ್ಟಿನ ವರ್ಷ ಮಾತ್ರ ಹಾ ಅವರೇ ತರ್ತಾರೆ.
ಹಾ
ಹ್ಮ್
ಓಕೆ, ನಿಮ್ಮ ಮನೆಯವ್ರ ಬಗ್ಗೆನೇ ಎಲ್ಲ ಚೆನ್ನಾಗಿ ಕೇಳ್ಕೊಳ್ರಿ, ನಿಮ್ಮ ಜೀವನನೂ ಸುಖಕರವಾಗಿರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀವಿ.
ಖಂಡಿತ. ಓಕೆ, ನೆಗಡೆ.
Thank you so much ಅಕ್ಕ.
ಆಮೇಲೆ ಪೆಟ್ಲದ್ ಅಂತ ಹೇಳಿದಲ್ಲ.
ಹಾ, ಪೆಟ್ಲು ಪೆಟ್ಲು ಈಗ ವರ್ಷ ಹೊಡಿತಾ ಇದ್ರು, ಈ ವರ್ಷ ಯಾಕೆ ಪೆಟ್ಲು ಇಲ್ಲ ಅಂತ?
ಹ್ಮ್ ಹ್ಮ್ ಯಾಕೆ ಈ ವರ್ಷ ಅಂತ ಅಲ್ಲ, ಎರಡು ವರ್ಷ ಬ ಎರಡು ವರ್ಷ ಆಯ್ತು ಇವಾಗ.
ಹಾ
ಫಸ್ಟಿಂದ ತಗೋತೀಯ ನೋಡೋಕೆ.
ಹ್ಮ್
ಹ್ಮ್
ಇನ್ನೊಂದು ಕ್ವಶನ್ ಅಕ್ಕ, ಈ ಪ್ರತಿ ಸರಿನೂ ನಾವು ನಾವೆಲ್ಲ ನೋಡಿದಾಗೆ ಚಿಕ್ಕಕ್ಕಿದ್ದಾಗಿಂದ ನೋಡಿದಾಗೆ ಪೆಟ್ಲು ಹೊಡಿತಿದ್ರಲ್ವಾ, ಈ ಸರಿ ಎಲ್ಲ ಪೆಟ್ಲೇ ಇಲ್ಲ, ಹೋದ್ ಸರಿಯಿಂದ ಪೆಟ್ಲಿಲ್ಲ, ಯಾಕೆ?
ಹ್ಮ್ ಹಾ ಯಾಕೆ ಅಂತಂದ್ರೆ ಇಷ್ಟ ದಿನ ಎಲ್ಲ ಒಂದ್ ಸ್ವಲ್ಪ ಗಟ್ಟಿ ತಲೆಗಳಿದ್ವು, ಅಂದ್ರೆ ಹಿಂದಿನವರೆಲ್ಲ ಸ್ವಲ್ಪ ಗಟ್ಟಿಗಳಿದ್ರು, ಅವರೆಲ್ಲ ಹೊಡೆತನೆಲ್ಲ ತಿಂತಿದ್ರು ಅಂತ ಕಾಣಿಸುತ್ತೆ. ಇವಾಗ್ನೆಲ್ಲ ಸ್ವಲ್ಪ ಸಪೂರ್ ಬರ್ತಾರೆ, ಅದು ಪೆಟ್ಲು ಹೊಡೆತ ತಿನ್ನಕ್ ಆಗಲ್ಲ, ಅದೊಂದು ರೀಸನ್
ಓ, ಪೆಟ್ಲು ಹೊಡೆದ ತಿನ್ನಕ್ಕಾಗಲ್ಲ. ಹಾ,
ಆಮೇಲೆ ಪೂಜೆ ಇದ್ರಲ್ಲಿ
ಇರ್ಬೋದು. ನೆಕ್ಸ್ಟ್ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಿರ್ತಾರೆ. ಎಲ್ಲಾರು ಒಂದ್ ಹೊಡೆತ ಆಯ್ತು ಅಂದ್ರೆ, ಏನಾರು ಒಂದ್ ಸಮಸ್ಯೆ ಆಯ್ತು ಅಂದ್ರೆ ಅದಕ್ಕೆ ಯಾರು ಹೊಣೆ ಆಗಲ್ಲ. ಅದಕ್ಕೋಸ್ಕರನೇ ಅದನ್ನ ಊರಲ್ಲೇ ಬ್ಯಾನ್ ಮಾಡಿಸ್ಬಿಟ್ರು. ಇದು ಎರಡು ವರ್ಷದಿಂದ ಬ್ಯಾನೇ
ಬ್ಯಾನ ಮಾಡಿಸಿದ್ರ?
ದಾನ ಮಾಡ್ಸಿದಾರಾ?
ಮಾಡಿಸ್ಬಿಟ್ರು.
ಪೆಟ್ಲು ಇದ್ದಿದ್ದು ಒಳ್ಳೇದ, ಇಲ್ದೇ ಇರೋದೇ ಒಳ್ಳೇದ?
ಇಲ್ಲದೆ ಇರೋದೇ ಒಳ್ಳೇದು, ಇಲ್ಲಾಂದ್ರೆ ಇಷ್ಟೊಳಗೆ ಸರಿಯಾಗಿ ಹೊಡೆತ ತಿಂದು ಮೈ ಕೈ
ಹೊಡೆತ.
ನೋ, ನಿಜವಾಗ್ಲು ನಾನು ಹೊಡ್ತಾ ತಿಂದಿದ್ದೀನಿ ಅದ್ರಲ್ಲಿ.
ಎಲ್ಲ ಉರಿ ಹಾಕ್ಸ್ಕೊಂಡು ಹೋಗ್ತಿದ್ವಿ.